Hi friends, welcome back to Greeshma's YouTube channel. ಮನೇಲಿ ಒಂದು ಮಗು ಇರಬೇಕು, ಮುಖದ ಮೇಲೆ ನಗು ಇರಬೇಕು, ನಗ್ತಾ ಇರಿ ನಗಿಸ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಇವರು ಬೀಗ ಹಾಕೊಂಡು ಎಲ್ಲಿಗೆ ಹೊರಡ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೊ ಶೂಟಿಂಗ್ ಅಂತೂ ಹೋಗ್ತಾ ಇಲ್ಲ. ಬನ್ನಿ, ಇವಾಗ ನಾನು ಕಾರಲ್ಲಿ ಏನಂತ ಹೇಳ್ತೀನಿ. ಸೊ ಎಸ್ ಗೈಸ್, ನಾನು ಆಗಲೇ ಹೇಳ್ದಾಗೆ ಇವಾಗ ನಾವು ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ಸಮ್ಮರ್ ವೆಕೇಶನ್ ಸ್ಟಾರ್ಟ್ ಆದಾಗಿಂದ ಬರೀ ಶೂಟಿಂಗ್ ಟ್ರಿಪ್ ಹೊಡ್ಕೊಂಡಿರೋದಾಗೋಗಿದೆ. ಸೊ ಈ ಸತಿ ಬ್ರೇಕ್ ಅಲ್ಲಿ ನಾವು ಅಜ್ಜಿ ಮನೆಗೆ, ಅಂದ್ರೆ ನಮ್ಮ ನೇಟಿವ್ಗೆ ಹೋಗ್ತಾ ಇದ್ದೀವಿ.
ಶಿವಮೊಗ್ಗಕ್ಕೆ.
ಶಿವಮೊಗ್ಗ.
ಶಿವಮೊಗ್ಗಕ್ಕೆ. ಆದ್ರೆ ಅಲ್ಲಿ ಹೋಗೋದು ಯಾರಿಗಾದ್ರೂ ಗೊತ್ತಾ?
ಆದ್ರೆ ಅಲ್ಲಿಗೆ ಹೋಗೋದು ಯಾರಿಗೂ ಗೊತ್ತಿಲ್ಲ. ಯಾವಾಗ ಬರ್ತೀರಾ ಅಂತ ಕೇಳ್ತಾ ಇದ್ದಾರೆ. ನಾವು ಏನೇನೋ ರೀಸನ್ ಕೊಟ್ಕೊಂಡು ಪ್ರಮೋಷನ್ ಇದೆ ಅಂತ ಅಂದ್ಬಿಟ್ಟು ಸುಳ್ಳು ಹೇಳಿದೀವಿ. ಸೊ ಇವತ್ತಲ್ಲಿ ಯಾರಿಗೂ ಗೊತ್ತಿಲ್ಲ. ಸರ್ಪ್ರೈಸ್ ಆಗಿ ಹೋಗ್ತಾ ಇದೀವಿ. ನೋಡೋಣ ಅವ್ರ ಎಕ್ಸ್ಪ್ರೆಷನ್ ಹೇಗಿರುತ್ತೆ ಅಂತ. ಇದು ಆಕ್ಚುಲಿ ನಮ್ಮ ಫಸ್ಟ್ ಟ್ರಿಪ್. ಬರೀ ಶೂಟಿಂಗ್ ಕಡೆ, ಅಂದ್ರೆ ನಮ್ಮ ಫ್ಯಾಮಿಲಿ ಟ್ರಿಪ್. ಶೂಟಿಂಗ್ ಕಡೆಯಿಂದ ಭರಚುಕ್ಕಿಗೆ ಹೋದ್ವಿ, ಮತ್ತೆ ಇನ್ನಲ್ಲಿ ಆತ್ಮಲಿಂಗೇಶ್ವರ ದೇವಸ್ಥಾನಕ್ಕೆ ಹೋದ್ವಿ.
ಮದ್ದೂರು.
ಅಂಡ್ ಆಲ್ಸೋ ಇವತ್ತು ಇನ್ನೊಂದು ಸ್ಪೆಷಲ್ ಡೇ ಏನಂದ್ರೆ, ಎಲ್ಲ ತಾಯಂದ್ರಿಗೂ ಹ್ಯಾಪಿ ಮದರ್ಸ್ ಡೇ. ಅಮ್ಮ, happy Mother's Day.
Happy Mother's Day.
Thank you so much.
ಕಣ್ಣಿಗೆ ಕಾಣುವ ದೇವರು ಎಂದರೆ ಅಮ್ಮನು ತಾನೇ.
ಅಮ್ಮನು ತಾನೇ. ಅಮ್ಮ, ಲವ್ you.
ಈಗ ನಮ್ ಡ್ರೈವರು ತಿಂಡಿಗೆ ನಿಲ್ಸಿದ್ದಾರೆ.
ಯಾ ಹೋಟ್ಲ್ ಯಾವ್ದಂದ್ರೆ ಪಾಕಶಾಲ. ಪಾಕಶಾಲಾಗೆ ಬಂದಿದ್ದೀವಿ. ಇವಾಗ
ಇಲ್ಲೇನೋ ಒಂದ್ ತೋರ್ಸು. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ದೊಡ್ಡ.
ಅಯ್ಯೋ, ಎಷ್ಟು ದೊಡ್ಡ ಫ್ಯಾನು.
ಅವರಿಬ್ರದ್ದು ತಿಂಡಿ ಬಂತು. ಒಂದ್ ಸಿಂಗಲ್ ಇಡ್ಲಿ ವಡೆ ಹೇಳ್ಕೊಂಡಿದ್ರು, ಅವಳು ಪಲಾವ್ ಹೇಳ್ಕೊಂಡಿದ್ಲು.
ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ.
ಚಟ್ನಿ ಚಟ್ನಿ. ಎಸ್, ನನ್ ತಿಂಡಿ ಬಂದಿದೆ ನೋಡಿ ಫ್ರೆಂಡ್ಸ್. ಸೆಟ್ ದೋಸೆ ತರ್ಸು ಅಂದ್ರೆ ಗೀ ಪುಡಿ ಮಸಾಲೆ ದೋಸೆ ತರ್ಸ್ಕೊಂಡು ಇಬ್ಬರೇ ತಿಂತವ್ರೆ. ನನಗೆ ಆ ಪುಡಿ ದೋಸೆ ಅಲ್ಲ, ಗೀ ದೋಸೆ ಆಗಲ್ಲ. ಎಸ್ ಗಾಯ್ಸ್, ಈಗ ತಿಂಡಿ ತಿಂದು ಹೊರಗಡೆ ಬರ್ತಾ ಇದೀವಿ. ಎಲ್ಲ ತಿಂಡಿನೂ ಚೆನ್ನಾಗಿತ್ತು.
ಮತ್ತೆ ಕಾಫಿ ತುಂಬಾ ಸಿಹಿಯಾಗಿತ್ತು.
ಸೊ ಸಿಕ್ಕಾಪಟ್ಟೆ ಸಿಹಿ ಇತ್ತು ಫ್ರೆಂಡ್ಸ್. ಮೋನ ಮೋನ.
ಮೋನ.
ಮೋಹನ ಮೋಹನ.
ನಮ್ಮಮ್ಮ ನೋಡಿ ಏನ್ ಕೆಲಸ ಮಾಡ್ತಾ ಕೂತಿದ್ದಾರೆ ಅಂತ.
ಎಲ್ಲಡ್ಕೆ ಎಲ್ಲಡ್ಕೆ ಹಾಕುತ್ತಾ ಇದೀವಿ ನನ್ಗೆ ಮತ್ತೆ ನನ್ ಗಂಡಂಗೆ.
ಮಲ್ನಾಡಡಿಕೆ ಮೈಸೂರು ವೀಳ್ಯದೆಲೆ ಬೆರೆತರೆ ಕೆಂಪು.
ಬೇರೆ ತಾರೆ ಕೆಂಪು.
ಸೊ ಎಸ್ ಗಾಯ್ಸ್, ಇವಾಗ ನಾವು ಟೀ ಬ್ರೇಕ್ ತಗೋತಾ ಇದ್ದೀವಿ.
ಈಗಿನ ತಿಂಡಿ ತಿಂದಿದ್ವಿ.
ತಿಂಡಿ ತಿಂದಿದ್ವಿ.
ಆಲ್ರೆಡಿ ಈ ಡ್ರೈವರ್ ಇದಾರಲ್ಲ, ಈ ಡ್ರೈವರೇ ಮಾಡೋದೆಲ್ಲ. ಅವ್ರಿಗೆ ಆಲ್ರೆಡಿ ಒಂದ್ ಟೀ ಬೇಕಂತೆ. ಇದಾಗಿತ್ತು ಟೀ.
ಹೌದು, ಚೆನ್ನಾಗಿರ್ಲಿಲ್ಲ.
ಹಿತ್ತಾಳೆ ಗ್ಲಾಸಲ್ಲಿ ಕೊಟ್ಟಿದ್ರು, ಚೆನ್ನಾಗಿರ್ಲಿಲ್ಲ ಟೀ.
ನನ್ ಬಿಟ್ಟು ಶಾಪಿಂಗ್ ಹೋಗಿದಾರೆ ನೋಡಿ ಇವ್ರು ಏನೋ ತರಕ್ಕೆ.
ನೋಡಿ ಇಲ್ಲಿ, ಆ ದುರ್ಗಾ ದುರ್ಗಾ ಬಂದ್ವಿ ನಾವು.
ಹಾವಿನ ದ್ವೇಷ 12 ವರ್ಷ, ನನ್ನ ರೋಷ 100.
3 ನಿಮಿಷ. ಏನ ತಣ್ಣಗಿದ್ಯಾ ದುರ್ಗಾ? ತಣ್ಣಗಿದ್ಯಾ?
ಇಲ್ಲ, ನಾವು ಕಾರಲ್ಲಿ ಎಸಿಲ್ ಹೋಗ್ತಾ ಇದೀವಿ, ಅದಕ್ಕೆ ತಣ್ಣಗಿದೆ ಕಾರು.
ಯಾರಿಲ್ಲ ಯಾರಿಲ್ಲ ನಿನ್ನಂತೆ ಯಾರಿಲ್ಲ, ನಿನ್ನಷ್ಟು ಮುದ್ದಾಗಿ ನಂಗೆ ಯಾರು ಕಂಡಿಲ್ಲ.
ನೋಡಿ ಗಾಯ್ಸ್, ನಾವೀಗ ದುರ್ಗಾದಲ್ಲಿ ಒಂದು ಶೂಟ್ ಬ್ರೇಕ್ ತಗೊಂಡಿದೀವಿ. ಶಾರ್ಟ್ ಬ್ರೇಕ್ ಅಲ್ಲ, ಶೂಟ್ ಬ್ರೇಕ್ ತಗೊಂಡಿದೀವಿ.
ನೋಡಿ ಫ್ರೆಂಡ್ಸ್, ಎಷ್ಟು ಎಷ್ಟು ದೊಡ್ಡ ಫ್ಯಾನ್ಗಳಿದಾವ್
ಮಾಡ್ಬೇಡ.
ನೋಡಿ. ಇಲ್ಲಿ ದುರ್ಗಾದ ಕೆರೆ ನೀರೆಲ್ಲ ಬತ್ತೋಗಿದೆ. ಬೇಸಿಗೆಯಲ್ಲಿ ಮಳೆ ಬಂದ್ರೆ ಚೆನ್ನಾಗಿ ತುಂಬಿಕೊಂಡು ಸಮೃದ್ಧಿಯಾಗಿ ಕಾಣಿಸುತ್ತೆ.
ಪುತ್ತೂರು ಮಠ.
ನನ್ ಗಂಡನ್ ಡ್ರೈವಿಂಗ್ ಅಂದ್ರೆ ನಾವು
ನೋಡಮ್ಮ
ಏಯ್, ಅಲ್ಲಿ ಆಟೋದವರು. ವಿಜೇಂದ್ರ ಮಠ, ಬೃಹನ್ ಮಠ, ಚಿತ್ರದುರ್ಗ.
ಮೇ ಫ್ಲವರ್ ಅಲ್ಲ, ಈ ಬೆಟ್ಟದ ಹತ್ರ ಗುಡ್ಡದ ಹತ್ರ ಹಿಂಗೆಲ್ಲ ಮನೆ ಇರುತ್ತಲ್ಲ, ಅದು ಉದ್ರೋಗುತ್ತೆ ಅಂತ ಭಯ ಇರಲ್ವಾ ಇಲ್ಲಿ ಮನೆ ಕಟ್ಟೋರಿಗೆ? ಫ್ರೆಂಡ್ಸ್, ಏನ್ ಗೊತ್ತಾ, ಇವತ್ತಂತೂ ದಿನನೇ ಚೆನ್ನಾಗಿಲ್ಲ. ಎಲ್ಲಿ ಏನ್ ತಿಂದ್ರು ಏನ್ ಕುಡಿದ್ರು ಚೆನ್ನಾಗೇ ಅನ್ನಿಸ್ತಾ ಇಲ್ಲ. ಆಮೇಲೆ ನಮ್ ಸಾಹೇಬ್ರ ಜೊತೆ ನಾವು ಶಿವಮೊಗ್ಗ ಹೊರಟ್ಬಿಟ್ರೆ ಒಂದು 5 ಅವರ್ಸಿಗೆ ಹೋಗುವಂತ ಜರ್ನಿನ 7 ಅವರ್ಸ್ ಮಾಡ್ತಾರೆ.
ಒಂದೇನಿಲ್ಲ ಅಂದ್ರೂ ಒಂದ್ ನೋಡಿ, ಈಗ ನಾವು ಸೇತುವೆ ಹತ್ರ ಬರ್ತಾ ಇದೀವಿ. ಯಾವ ಸೇತುವೆ ಅಪ್ಪ ಇದು?
ಇದು ಹೊಳೆಹೊನ್ನೂರು ಸೇತುವೆ. ಅಲ್ಲಿ ಹೊಸ ಸೇತುವೆ ಆಗ್ತಾ ಇದೆ.
ಹಾ, ಅಲ್ಲಿ ಇನ್ನೊಂದ್ ಸೇತುವೆ
ಆಕ್ಚುಲಿ ಇದು ಹಳೆ ಸೇತುವೆ, ಹೊಸ ಸೇತುವೆ.
ಆ ಕಡೆಯಿಂದ ಹೊಸ ಸೇತುವೆ ಕಟ್ತಾ ಇದ್ದಾರೆ.
ಇಲ್ಲಿಂದ ಈ ಕಡೆ ನಮ್ ರೈಟ್ ಅಲ್ಲಿ ಕೂಡ್ಲಿಗೆ ಹೋಗುತ್ತೆ.
ಕೂಡ್ಲಿ.
ಸೊ ನದಿ ಸಂಗಮ ಆಗತ್ತೆ.
ಯಾವ ನದಿ?
ಯಾವ್ದಪ್ಪ, ಭದ್ರಾ ನದಿ ಮತ್ತೆ ತುಂಗ. ನೋಡಿ, ಈಗ ಚೆನ್ನಾಗಾಗಿದೆ ಅಲ್ಲಪ್ಪ. ಲಾಸ್ಟ್ ಟೈಮ್ ಬಂದಾಗ ಎಲ್ಲ ಕಿತ್ತಿ ಗುಂಡಿ ಆಗೋಗಿತ್ತು.
ಬಾನಿನ ಬೆನ್ನ ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮ್ಗೆ ಮೇಲು.
ಶಿವಮೊಗ್ಗ
ಶಿವಮೊಗ್ಗಕ್ಕೆ ಜೈ.
ನೋಡಿ, ನಮ್ ಶಿವಮೊಗ್ಗ ಕೆರೆ ಇದು. ಎಸ್ ಗಾಯ್ಸ್, ಶಿವಮೊಗ್ಗ ಎಂಟ್ರಾದ್ವಿ ನಾವು.
ಫೈನಲಿ ಶಿವಮೊಗ್ಗ ರೀಚ್ ಆಗಿದೀವಿ.
ಫೈನಲಿ ಶಿವಮೊಗ್ಗ ರೀಚ್ ಆಗಿದೀವಿ. ಇದು ಗುರುಪುರ ಫ್ಲೈಓವರ್ ರೀಸೆಂಟ್ ಆಗಿ ಓಪನ್ ಆಗಿದೆ. ಚೆನ್ನಾಗಿ ಮಾಡಿದಾರಲ್ಲಪ್ಪ ಇದು.
ಹೌದು.
ಇದಾರೆ ಶಿವಮೊಗ್ಗ. ಇದ್ ನೋಡಿ ಫ್ರೆಂಡ್ಸ್, ಶಿವಮೊಗ್ಗದ ಹಳೆ ಸೇತುವೆ ಇದು. ವಿಶ್ವೇಶ್ವರಯ್ಯ ಅವರು ಕಟ್ಸಿರೋ ಅಂತ ಸೇತುವೆ ನೋಡಿ ಫ್ರೆಂಡ್ಸ್.
ಕಡೆ.
ಹೊಳೆ ಇದು ಹಳೆ ಸೇತುವೆ, ಇದು ಹೊಸ ಸೇತುವೆ. ಕೋಟೆ ಆಂಜನೇಯ ದೇವಸ್ಥಾನ ಇದು.
ಇದ್ರ ಪಕ್ಕನೇ ವಾಸವಿ ಸ್ಕೂಲ್ ಇದೆ.
ಸೊ ಅಲ್ಲೇ ನಮ್ಮ ಕಿಚ್ಚ ಓದಿದ್ದು.
ನಮ್ ಸುದೀಪಣ್ಣ ಅವ್ರು ಅಲ್ಲೇ ಓದಿದ್ದು. ಎಸ್ ನೋಡಿ, ಇಲ್ಲಿ ನಮ್ ರಾಮಣ್ಣ ಶೆಟ್ಟಿ ಪಾರ್ಕ್, ಎಷ್ಟು ದೊಡ್ಡ ಗಣಪತಿ. ಇವೆಲ್ಲ ನಾವು ಓಡಾಡಿ ಆಟಾಡಿ ಬೆಳೆದಿರೋಂಥ ಏರಿಯಾಗಳು.
ಗಣಪತಿ.
ಎಸ್, ಇನ್ 2 ನಿಮಿಷಕ್ಕೆ ನಮ್ಮ ಮನೆ ಬರ್ತಾ ಇದೆ.
ಮನೆ ಬರ್ತಾ ಇದೆ.
ಸೊ ಇವತ್ತು ಮದರ್ಸ್ ಡೇ ಆಗಿರೋದ್ರಿಂದ ನಮ್ಮ ಅಮ್ಮಂಗೂ ಸರ್ಪ್ರೈಸ್ ಇದು. ಅವ್ರಿಗೆ ಗೊತ್ತೇ ಇಲ್ಲ.
ಹಾಗೆ
ಇದೇ ಫಸ್ಟ್ ಟೈಮು ಮದರ್ಸ್ ಡೇ ಅಂತೆಲ್ಲ ನಾವು ಸೆಲೆಬ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಮದರ್ಸ್ ಡೇ ದಿನ ನನ್ನ ಅಮ್ಮನ ಮೀಟ್ ಅಂದರೆ ಅಮ್ಮನ ಜೊತೆ ಇರ್ತಾ ಇರೋದು. ಸೊ ನೋಡೋಣ ಅವ್ರಿಗೆ ಎಷ್ಟು ಎಕ್ಸೈಟೆಡ್ ಆಗುತ್ತೆ ಅಥವಾ ಎಷ್ಟು ಖುಷಿ ಪಡ್ತಾರೆ ಅಂತ. ನೋಡಿ, ನಮ್ಮ ವಂದನಾ ಟಾಕೀಸ್ ಹೆಂಗಾಗೋಗಿದೆ, ಎಲ್ಲ ಹಾಳು ಬಿದ್ದೋಗ್ಬಿಟ್ಟಿದೆ.
ಕ್ಯೂರಿಯಾಸಿಟಿ, ಇದ್ರೊಳಗೆ ಏನಿರ್ಬೋದು?
ದೆವ್ವ ಇರುತ್ತೆ. ಎಸ್, ನಮ್ಮನೆ ರೋಡ್ ಬಂದ್ವಿ.
ಸೊ ಎಸ್ ಗೈಸ್, ಇವಾಗ ಬಂದಿದ್ದೀವಿ ನಾವು. ಬನ್ನಿ ಈಗ ಹೋಗೋಣ. ಅಮ್ಮ ಎಷ್ಟು, ಅಜ್ಜಿ ಎಷ್ಟು ಎಕ್ಸೈಟ್ ಆಗ್ತಾರೆ ಅಂತ ನೋಡ್ಬೇಕು ನಾನು. ಆ್ಯಕ್ಚುಲಿ ಈಗ ಓಡೋಗ್ಬೇಕು, ಇಲ್ಲಾಂದ್ರೆ ನೋಡ್ಬಿಡ್ತಾರೆ. ಓಡು ಓಡು ಓಡು.
ಓ ಸ್ವಾಮಿ, ಪುಟ್ಟಿ,
ಏನ್ ಸರ್ಪ್ರೈಸ್ ಇದು?
ಏ ಏ
ಹೇಳೇ ಇಲ್ಲ.
ಹೇಳ್ದ ಮಹೇಶ.
ತಗೋ, ಹಿಡ್ಕೊ.
ಅಡುಗೆನೇ ಮಾಡಿಲ್ಲ ಹೋಗತ್ತಗೆ.
Happy Mother's Day.
ಮಮ್ಮ, ಇದು ಮೋಸ ಅಮ್ಮ.
ಹೇಗಾಯ್ತು?
Happy Mother's Day, happy Mother's Day mummy.
Thank you. ಹೆಂಗಿತ್ತು ಸರ್ಪ್ರೈಸ್?
ಮಸ್ತು.
ಪುಟ್ಟಣ್ಣ ಹೇಳ್ದ, ಅಯ್ಯೋ ಕಂದ.
ಅಂತ ಯಾಕೋ ಮೈಸೂರು ಹೊರಟಿದ್ಯಾ?
ಮಹೇಶ ಹೇಳ್ದ, ಬರ್ತಾ ಇದಾರೆ ಬರ್ತಾ ಇದಾರೆ ಅಂದ. ಅವನಿಗೆ ಯಾಕೋ ಅನುಮಾನ. ನಾನು ಹೌದೇನೋ ಮಾಡ್ಕೊಂಡೆ, ನೀವು ಅಷ್ಟೆಲ್ಲ ಹೇಳ್ದ. ಅವಾಗ ನಾನು ಅಡುಗೆನೇ ಮಾಡಿಲ್ಲ ಹೋಗತ್ಲಾಗೆ.
ಸೊ ಅಜ್ಜಿ, ಇವತ್ತು ನಾವು ಬಂದಿದ್ದು ನಿಂಗೆ ಹೇಗೆ ಅನ್ನಿಸ್ತು?
ತುಂಬ ಖುಷಿ ಆಯಿತು.
ಸೊ ಅವ್ರಿಗೆ ಹೇಳು, ಇವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ.
ಇವ್ರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ,
ನನ್ನ ತಂಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಪ್ಪ.
ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನ ಮಗಳಿಗೆ ಸಪೋರ್ಟ್, ಮೊಮ್ಮಗಳಿಗೆ ಸಪೋರ್ಟ್ ಮಾಡಿ.
ನಿಮ್ದು ಆಸ್ತಿನೂ ಎಲ್ಲ ಬರ್ಕೊಟ್ಬಿಡಿ.
ಅಯ್ಯಯ್ಯೋ, ಏನ್ ಮಾಡ್ಬೇಕು? ಏನೋ ಮಾಡ್ಬೇಕು?
ಅಷ್ಟೆಲ್ಲ ಕೇಳಿದ್ರೆ ಇದು ಒಂದು ಕೇಳ್ಬೇಡ ಅತ್ಲಾಗೆ.
ಓ, ಹೆಂಗೆ? ನಾ ಒಂದ್ ಗಂಟೆ ಆಯ್ತು ಬಂದು. ನೋಡಿ, ಇಲ್ಲಿ ನಮ್ಮಪ್ಪ ಎಲ್ಲರ ಹತ್ರನು ಪ್ರಮೋಷನ್ ಮಾಡ್ತಾ ನಿಂತಿದ್ದಾರೆ.
ಸೊ ಈಗ ಆ್ಯಕ್ಚುಲಿ ಏನಂದರೆ ಮೇಲ್ಗಡೆಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಅಮ್ಮಂಗೆ ಏನೂ ಗೊತ್ತಿಲ್ಲ, ಅಮ್ಮಂಗೆ ಐಡಿಯಾನೇ ಇಲ್ಲ. ಎಷ್ಟು ಸರ್ಪ್ರೈಸ್ ಆಗ್ತಾರೆ ಅಂತ ನೋಡೋಣ ಬನ್ನಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ತುಂಬ ಸಿಂಪಲಾಗಿ ಮಾಡಿದ್ದೀನಿ ನಾನು. ಸೊ ಈಗ ಅಮ್ಮನ ಕರಿತೀನಿ. ಅಮ್ಮ, ಅಮ್ಮ, ಬಾ ಅಮ್ಮ. ಅಮ್ಮ ಬರ್ತಾ ಇದ್ದಾರೆ.
ಬರ್ತಾ ಇದೀನವ್ವ.
So yes, I am too excited.
ಅಯ್ಯಯ್ಯೋ,
Happy Mother's Day.
Thank you.
Happy Mother's Day.
Thank you.
So ಬನ್ನಿ ಈಗ.
ನಿಮ್ಗೆ ಗೊತ್ತಿಲ್ಲ?
ಅಯ್ಯೋ, ಇಲ್ಲ ಇಲ್ಲ, ಗೊತ್ತಿರ್ಲಿಲ್ಲ ನಿಜ.
ನನ್ನ ಎದೆಯೊಳಗೆ ನೀನು ಕಾಣುತ್ತೆ.
ಇಲ್ಲೇನ ಇದೆ?
ಮಾಮ್, ಕೇಕು.
ಯಾ.
ಯಾವ ತರ್ಸಿದ್ರಿ? ನಿಜ ಗೊತ್ತಿಲ್ಲ ನಂಗೆ.
ಇಲ್ಲ, ಆರ್ಡರ್ ನೀವು ಮಲಗಿದ್ರಲ್ಲ ಅವಾಗಲೇ ಆರ್ಡರ್ ಮಾಡಿ.
ಕೇಕ್ ಎಲ್ಲ ತರ್ಸ್ಕೊಂಡು.
ಹಾಂ, ತರ್ಸಿ.
ಎಲ್ಲ ತಾಯಂದ್ರಿಗೂ
ಅಷ್ಟೇ.
Happy Mother's Day.
Thank you.
So cake cut ಮಾಡಿ.
ಹಿಡ್ಕೊ.
Happy Mother's Day.
Thank you ಕಂದ. ಫೋಟೋ ತಕೊಂಡ್ಯಾ ಇದ್ರದ್ದು?
ಜೊಮ್ಯಾಟೋನ ಪೊಮ್ಯಾಟೋನ ಅದು ತಂದು ಕೊಟ್ಟಿದ್ದದು.
ಫೋಟೋ ತಕ್ಕೊಳ್ಳಿರ್ಲಿಲ್ವಾ? ಎಲ್ಲ ತಾಯಂದ್ರಿಗೂ
ಹ್ಯಾಪಿ ಮದರ್ಸ್ ಡೇ ಅಮ್ಮ. Happy Mother's Day.
Thank you, thank you ಅಮ್ಮ. Happy Mother's Day.
Thank you.
Yeah, day, happy Mother's Day.
ಅಮ್ಮನಂತ ಅಪ್ಪಂಗೆ ಹ್ಯಾಪಿ ಮದರ್ಸ್ ಡೇ.
ಅಮ್ಮಂತರ ಇರೋ ಅಪ್ಪಂಗೆ.
ಹ್ಞೂ ಹ್ಞೂ.
ಆ ಸೈಡ್ ಬೇಡ, ಹಿಂಗೆ.
ಚೆನ್ನಾಗಿದೆ ಮಾತ್ರ.
ಏನೇ?
ಈಗ ಹಂಗೆ ಫೋಟೋ ಹೊಡಿ ಪಕ್ಕದಲ್ಲೇ.
ಹಾ.
ವಾಪಸ್ ಹೋದೆ.
ನಾವ್ ಹೆಂಗಪ್ಪ ಸರ್ಪ್ರೈಸ್ ಆಗಿ ಬಂದಿದ್ದೀವಿ?
ನಮಗೆ ಗೊತ್ತಿತ್ತು, ಬೆಳಗ್ಗೆನೆ ಹೇಳಿದೀನಿ ಅಮ್ಮಂಗೆ.
Mom's day.
Mom's day.
ಅಂದ್ರೆ ಮಾಮಂದು ಡೇ ಆಗೋಯ್ತಲ್ಲಿ.
Happy Mom's Day. ನಮ್ಮ ದೇವಿ ಆಂಟಿ ನನಗೆ ತಲೆ ನೀಟಾಗಿ ಎಣ್ಣೆ ಹಾಕಿ ಮಸಾಜ್ ಮಾಡಿದ್ರು. Thank you Devi aunty, thank you so
ಇವರೆಲ್ಲ ಎಲ್ಲೋ ಹೋಗ್ಬೇಕಂತ.
ಪಾನಿಪುರಿ.
ಎಲ್ಲ ಹೋಗ್ತೀರಾ?
ಪಾನಿಪುರಿ ತಿನ್ನು.
ಪಾನಿಪುರಿ.
ಶಿವಮೊಗ್ಗ ಬಂದ್ರೆ ಪಾನಿಪುರಿ ತಿನ್ನೋದೊಂದೇ ಕೆಲಸ ನಮಗೆ.
ಯಾ.
ಏಟು ಮಣ, ಏನ್ ತಿನ್ನಕ್ ಹೋಗೋಣ?
ಪಾನಿಪುರಿ.
ಕತ್ತಲೆ ಎಂತ ಕಾಣುತ್ತೆ?
ಕಿಚ್ಚ.
ಕಿಚ್ಚ ಓದಿರೋ ಸ್ಕೂಲ್ ಇದು.
ಎಸ್ ಗಾಯ್ಸ್, ಇವಾಗ 3-4 ಕಡೆ ಹುಡ್ಕಿದ್ವಿ. ಆಮೇಲೆ ಇದು ಲಾಸ್ಟಿಗೆ ಸಿಕ್ತು. ಸಂಡಾಗಿರೋದ್ರಿಂದ ಎಲ್ಲರೂ ಆರಾಮಾಗಿ ಮನೆಗೆ ಹೋಗಿ
ರೆಸ್ಟ್ ತಗೊಂತಾ ಇದ್ದಾರೆ. ಎಸ್, ನೋಡಿ ಇಲ್ಲಿ ಗೋಬಿ ನೋಡಿ ಹೆಂಗಿದೆ.
ತಿನ್ಬೇಕು.
ಚೆನ್ನಾಗಿದೆನಾ? ಓಕೆನಾ?
ಅದೇನೋ ಒಂಥರ.
ಹೇಳಿದ್ಯಾ?
ಸೊ ಇದು ಹೊಸ ತಂದಿದ್ದೀವಿ, ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ.
ಸ್ವೀಟ್ ಅಲ್ಲ ಸ್ವಲ್ಪ. ಇದು ಈ ಕಡೆ ಅಂಗಡಿಯಿಂದ ತಾನೇ ಇದು? ಅವಾಗಲೇ ತಿಂದಿದ್ದು ಈ ಕಡೆ ಅಂಗಡಿ.
ಓಕೆ, ಹಳೇದೇ ಓಕೆ.
ನಮ್ಮ ಮನೆಯವರು ಹಾಗೂ ನನ್ನ ತಮ್ಮ.
ಶಿವಮೊಗ್ಗ ಸೇವ್ ಅಂದ್ರೆ ಹೇಗಿರುತ್ತೆ?
ಹಾ, ಕರೆಕ್ಟ್. ಬೆಂಗಳೂರಲ್ಲಿ ಹಿಂಗಿರಲ್ಲ.
ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಚೆನ್ನಾಗಿ ತಿಂದ್ವಿ. ಆ್ಯಕ್ಚುಲಿ ನನಗೆ ತುಂಬ ಯಾವುದೂ ಇಷ್ಟ ಆಗಲಿಲ್ಲ ಆ್ಯಕ್ಚುಲಿ. ಸೊ ಲಾಸ್ಟಲ್ಲಿ ಇವರು ತುಂಬ ಹಳೆ ಕಾಲದ ಹಳೇದ್ರಿಂದ ತಿನ್ಕೊಂಬಂದಿರೋ ಒಂದು ಅಂಗಡಿಗೆ ಹೋದ್ವಿ. ಅಲ್ಲಿ ರಂಗಣ್ಣ ಮಂಡಕ್ಕಿ ಮಸಾಲೆಗೆ.
ರಂಗಣ್ಣ ಮಂಡಕ್ಕಿ ಮಸಾಲೆ.
ಅಲ್ಲಿ ಏನೇನೋ ತಿಂದ್ವಿ, ಅದು ಸ್ವಲ್ಪ ಸ್ವಲ್ಪ ಇಷ್ಟ ಆಯಿತು. ಮತ್ತು ಇಲ್ಲಿ ಮದರ್ಸ್ ಡೇ ಕೇಕ್ ಕಟ್ ಮಾಡಿಸಿದ್ವಲ್ಲ, ಅದೊಂದು ಇಷ್ಟ ಆಯಿತು ಅಷ್ಟೇ. ಸೊ ಹೇಳಬೇಕಂದ್ರೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನನ್ನ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಅಲ್ಲಿರುವ ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ಈ ವ್ಲಾಗ್ ಹೇಗಿತ್ತು ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಯಾವ ಟಾಪಿಕ್ ಬಗ್ಗೆ ನಿಮ್ಗೆ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಕಾಮೆಂಟ್ ಮಾಡಿ.